Belagavi ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನನ್ನ ಬೆಳಗಿನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನಾನು ಜಿಲ್ಲೆಯಲ್ಲಿ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ, ಆಗ್ರಹದ ಬಗ್ಗೆ ನಮ್ಮ ಸರ್ಕಾರವನ್ನು ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಯಾವ ಕಳೆದ ಮೂರು ದಶಕಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ನೂತನ ಜಿಲ್ಲೆಗಳ ರಚನೆಗೆ ಈ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ಕ್ರಮ ವಹಿಸಿ ಹೊಸ ಜಿಲ್ಲೆಗಳ ಘೋಷಣೆ ಮಾಡದೆ ಹೋದರೆ ಬಹುಶಃ ಈ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಗಳ ರಚನೆ ಇದೊಂದು ಮರೀಚಿಕೆ ಆಗ್ತದ, ಜಿಲ್ಲೆ ರಚನೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ರಿಂದ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ, ಗೌರವಾನ್ವಿತ ಕಂದಾಯ ಸಚಿವರನ್ನ, ಗೌರವಾನ್ವಿತ ಜಿಲ್ಲೆಯ ಇಬ್ಬರೂ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇರ್ಬೋದು, ಇಬ್ಬರೂ ಸಚಿವರಿಗೆ ನಾನು ಜಿಲ್ಲೆಯ ಜನರ ಪರವಾಗಿ ಒತ್ತಾಯ ಮಾಡ್ತೇನೆ. ಜನರ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಬಂದ್ ಮಾಡ್ರಿ, ದಯವಿಟ್ಟು ಹೊಸ ಜಿಲ್ಲೆಗಳ ಘೋಷಣೆ ಮಾಡ್ರಿ ಅಂತಕ್ಕಂಥ ಒಂದು ಆಗ್ರಹವನ್ನ ನಾನು ತಮ್ಮ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾಕೆ ನಾನು ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂವತ್ತೊಂದು ಅಂತ ಹೇಳಿದೆ ಅಂತಂದ್ರೆ, ಕೇಂದ್ರದ ಜನಗಣತಿ ಇಲಾಖೆ ಒಂದು ಆದೇಶವನ್ನ ಇತ್ತೀಚೆಗೆ ರಾಜ್ಯದ ಎಲ್ಲ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಇಲಾಖೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಏನಂತಂದ್ರೆ, ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಒಂದನೇ ತಾರೀಕಿನಿಂದ ನಾವು ಜನಗಣತಿಯ ಅಧಿಕೃತ ಕಾರ್ಯವನ್ನ ಪ್ರಾರಂಭ ಮಾಡೋರಿದ್ದೀವಿ. ಮೊದಲನೇ ಹಂತದಲ್ಲಿ ನಾವು ಜನವಸತಿ ಪ್ರದೇಶಗಳು ಮತ್ತು ಮನೆಗಳ ಸರ್ವೆ ಕಾರ್ಯ ಮಾಡ್ತೀವಿ. ಅದಾದ್ಮೇಲೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೇಳರಿಂದ ಜನಗಣತಿಯನ್ನ, ಜನಸಂಖ್ಯೆಯ ಗಣತಿಯನ್ನ ನಾವು ಮಾಡ್ತೇವೆ. ಇದಕ್ಕೆ ಸುಮಾರು ಹತ್ತತ್ರ ಎರಡು ವರ್ಷಗಳ ಕಾಲಾವಕಾಶ ಬೇಕಾಗ್ತದ. ಆದ್ರಿಂದ ರಾಜ್ಯ ಸರ್ಕಾರಗಳು ತಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗ್ರಾಮಗಳ ಗಡಿ ಇರಬಹುದು, ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಅವು ಗಡಿ ಇರ್ಬೋದು, ತಾಲೂಕಿನ ಗಡಿ ಇರ್ಬೋದು, ಜಿಲ್ಲೆಯ ಗಡಿ ಇರ್ಬೋದು ಮತ್ತು ಉಪ ವಿಭಾಗಾಧಿಕಾರಿಗಳ ಗಡಿ ಇರ್ಬೋದು. ಈ ಎಲ್ಲ ಗಡಿಗಳನ್ನ ನೀವು ಬದಲಾವಣೆ ಮಾಡೋದಿದ್ರೆ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ಮಾಡಬೇಕು. ಒಂದು ವೇಳೆ ನೀವು ಅದರ ನಂತರ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ, ಯಾಕಂದ್ರೆ ಜನಗಣತಿಗೆ ತೊಂದರೆ ಆಗ್ತದ. ಹೀಗಾಗಿ ಮಾಡೋದಿದ್ರೆ ಹೀಗೆ ಮಾಡ್ಬೇಕನ್ನುವಂಥ ಒಂದು ಸುತ್ತೋಲೆಯನ್ನ ಇವತ್ತು ಕೇಂದ್ರದ ಜನಗಣತಿ ಸಚಿವಾಲಯ ಹೊರಡಿಸಿದೆ. ಹೀಗಾಗಿ ನಾನು ಏನು ಕೊಟ್ಟಿದ್ದೀನಿ ಅಂತಂದ್ರೆ, ಜನಗಣತಿ ಒಂದ್ಸಲ ಪ್ರಾರಂಭ ಆದ ನಂತರ ಏಪ್ರಿಲ್ ಇಪ್ಪತ್ತು ಯಾರು ಎರಡ್ ಸಾವಿರದ ಸುಮಾರು ಎರಡು ವರ್ಷ ಅಂದ್ರೆ ಇಪ್ಪತ್ತೆಂಟರ ತನಕ ಹೋಗ್ಬಿಡ್ತದ. ಯಾಕಂದ್ರೆ ನಿಜವಾದ ಜನಗಣತಿ ಪ್ರಾರಂಭ ಆಗೋದು ಎರಡ್ ಸಾವಿರದ ಇಪ್ಪತ್ತೇಳರ ಫೆಬ್ರವರಿ. ಅಲ್ಲಿ ತನಕ ಇವರು ಅನೇಕ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗ್ತದ. ಗ್ರಾಮಗಳು ಯಾವುವು, ಜನವಸತಿ ಪ್ರದೇಶಗಳು ಯಾವುವು, ತಾಲೂಕು ಯಾವುದು ಮತ್ತು ಮನೆಗಳು ಎಷ್ಟಿದಾವೆ ಅನ್ನುವಂಥ ಮನೆ ಸರ್ವೆ ಮಾಡಿ ಆಮೇಲೆ ಅವರು ನಿಜವಾದ ಜನಸಂಖ್ಯೆಯ ಗಣತಿಯನ್ನ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ವಾಪಸ್ ಮತ್ತೆ ಚುನಾವಣೆ ಬರುವಂತ ಸಂದರ್ಭನ ಬರ್ತದೆ. ಹೀಗಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಆಡಳಿತಾತ್ಮಕ ದೃಷ್ಟಿಯಿಂದ ನರಳಿ ಹೊಂಟದ. ಇವತ್ತು ಯಾವುದೇ ಒಬ್ಬನೇ ಒಬ್ಬ ಡಿ ಸಿ, ಒಬ್ಬರೇ ಒಬ್ರು ಎಸ್ ಪಿ, ಒಬ್ಬರೇ ಒಬ್ಬರು ಜಿಲ್ಲಾ ಪಂಚಾಯತಿ ಸಿ ಒ, ಈ ತರದ ಜಿಲ್ಲಾ ಸ್ತರದ ಅಧಿಕಾರಿಗಳು ಇಷ್ಟು ದೊಡ್ಡ ಜಿಲ್ಲೆಯನ್ನ ನಿಭಾಯಿಸಲಿಕ್ಕೆ ಬಹಳ ಕಷ್ಟ ಸಾಧ್ಯವಾದಂತ ಹರಸಾಹಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ಡೆವಲಪ್ಮೆಂಟ್ ದೃಷ್ಟಿಯಿಂದನೂ ಕೂಡ ನಮಗೆ ಹಿನ್ನಡೆ ಆಗ್ತಾ ಇದೆ. ಹಲವಾರು ಫಂಡ್ಗಳು ಬರುವಂತದ್ದಿರ್ಬೋದು, ಅನುದಾನಗಳು ಬರುವಂತದ್ದು ಇರ್ಬೋದು, ಬಂದಿರುವಂತ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಮಾಡುವಲ್ಲಿ ಕೂಡ ಎಲ್ಲೋ ನಾವು ವಿಫಲ ಆಗ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಏನು ಒತ್ತಾಯ ಮಾಡ್ತೀನಿ ಅಂತಂದ್ರ, ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಸರ್ಕಾರವೇ ನೇಮಕ ಮಾಡಿದಂತ ವಾಸುದೇವ್ ಸಮಿತಿ ಇರ್ಬೋದು, ಆಯೋಗ ಇರ್ಬೋದು, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಹುಂಡೇಕಾರ ಆಯೋಗ ಇರ್ಬೋದು, ಎಂಬತ್ನಾಲ್ಕರಲ್ಲಿ, ಎಂಬತ್ತಾರರಲ್ಲಿ ಪಿ ಸಿ ಗದ್ದಿಗೌಡರ ಆಯೋಗ ಇರ್ಬೋದು, ಎರಡು ಸಾವಿರದ ಏಳರಲ್ಲಿ ಎಂ ಪಿ ಪ್ರಕಾಶ್ ಆಯೋಗ ಇರ್ಬೋದು. ಈ ಎಲ್ಲ ಆಯೋಗಗಳು, ನಾಲ್ಕು ಆಯೋಗಗಳು ಸರ್ಕಾರ ನೇಮಕ ಮಾಡಿದಂತ ಆಯೋಗಗಳು. ಜಿಲ್ಲೆಯ ರಚನೆ, ಹೊಸ ಜಿಲ್ಲೆಗಳ ರಚನೆಯ ವಿಷಯವನ್ನ ಸರ್ಕಾರವೇ ಎತ್ತಿತ್ತು ಮೊದಲು. ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಜಿಲ್ಲೆ ಮಾಡಬೇಕು, ಯಾವ್ದು ಮಾಡಬೇಕು ಅಂತ ಹೇಳಿ ಈ ನಾಲ್ಕು ಆಯೋಗಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನ ಇವತ್ತು ನೀವು ಕಸದ ಬುಟ್ಟಿಗೆ ಹಾಕಿ ಅದನ್ನ ನಿರಂತರ ಚರ್ಚೆಯಲ್ಲಿ ಇಡುವಂತ ಪ್ರಯತ್ನ ಏನಿದೆ? ಹೀಗಾಗಿ ನಾನು ಆಗ್ರಹ ಮಾಡ್ತೇನೆ, ಇವತ್ತು ಇತ್ತೀಚೆಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆಯ ರಚನೆಗೆ ಪೂರಕವಾದಂಥ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದು ನಾವು ಪತ್ರಿಕೆ ಮುಖಾಂತರ ನೋಡ್ತೀವಿ. ನಿಮಗೆ ಇಚ್ಛಾಶಕ್ತಿ ಇದ್ರ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ಮಾಡುವ ಮೂಲಕ ಒಂದು ಹೊಸ ಆಡಳಿತಕ್ಕೆ, ಹೊಸ ಜಿಲ್ಲೆಗಳಿಗೆ ನಾಂದಿ ಹಾಡಬೇಕನ್ನುವಂಥ ಆಗ್ರಹವನ್ನ ನಾನು ಮಾಡಲಿಕ್ಕೆ ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ.
ಜಿಲ್ಲೆಯ.